ಜಗದೊಳು ರಕ್ಷಕನು ಜನಿಸಿಹ, ರಕ್ಷಣೆಯ ನೀಡಲು ಬಂದಿಹ. ಜಗದೊಳು ರಕ್ಷಕನು ಜನಿಸಿಹ, ರಕ್ಷಣೆಯ ನೀಡಲು ಬಂದಿಹ. ಮಹಿಮೆಯೂ ಸಲ್ಲಲಿ ಪಿತನಿಗೆ, ಶಾಂತಿಯೂ ಭುವಿಯಲಿ ಮನುಜಗೆ.
ಪ್ರಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಪ್ರಿಯ ಕೇಳುಗರೆ, ತಮ್ಮೆಲ್ಲರಿಗೂ cristmas ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಇಂದಿನ cristmas ಹಬ್ಬದ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರತಿ ವರ್ಷದಂತೆ december 25ರಂದು cristmas ಹಬ್ಬವನ್ನು ಎಲ್ಲೆಡೆ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಅಂತೆಯೇ ಇಂದಿನ cristmas ಹಬ್ಬದ ವಿಶೇಷ ಕಾರ್ಯಕ್ರಮದಲ್ಲಿ ಈ cristmas ಹಬ್ಬದ ಹಿನ್ನೆಲೆ, ಆಚರಣೆಯ ವಿಧಾನ ಹಾಗೂ yesu ವಿನ ಜೀವನ ಚರಿತ್ರೆ ಕುರಿತು ಮಾಹಿತಿಯನ್ನು ತಿಳಿಸಲು ಇಂದಿನ cristmas ಹಬ್ಬದ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಮೈಸೂರಿನ ಕ್ರೈಸ್ಟ್ ಕಿಂಗ್ ಕಾನ್ವೆಂಟ್ ಶಾಲೆಯ ಶಿಕ್ಷಕರಾದಂಥ ಶ್ರೀಮತಿ ವಿಜಯ ಕುಮಾರಿರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ cristmas ಹಬ್ಬದ ಕುರಿತು, ಇದರ ಆಚರಣೆಯ ಮಹತ್ವದ ಸಂದೇಶವನ್ನು ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಮೇಡಮ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಮೇಡಮ್.
ಧನ್ಯವಾದಗಳು ಸರ್.
ಮೇಡಮ್, ಮೊದಲಿಗೆ ತಮಗೂ ಕೂಡ cristmas ಹಬ್ಬದ ಹಾರ್ದಿಕ ಶುಭಾಶಯಗಳು.
ತಮಗೂ ಕೂಡ cristmas ಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್. ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿರುವುದು ಬಹಳ ಸಂತೋಷವಾಗ್ತಾ ಇದೆ.
ಮೇಡಮ್, ಪ್ರತಿ ವರ್ಷ december 25ರಂದು ಈ cristmas ಹಬ್ಬವನ್ನು ದೇಶಾದ್ಯಂತ, ಪ್ರಪಂಚದಾದ್ಯಂತ ಎಲ್ಲೆಡೆ ಸಂಭ್ರಮ ಸಡಗರದಿಂದ ಆಚರಿಸಿಕೊಂಡು ಬರಲಾಗ್ತಾ ಇದೆ ಮೇಡಮ್. ಪ್ರತಿಯೊಂದು ಹಬ್ಬದ ಆಚರಣೆಗೂ ಅದರದೇ ಆದಂಥ ವಿಶೇಷತೆ ಇರುತ್ತೆ, ಇತಿಹಾಸ ಇರುತ್ತೆ.
ಹೌದು ಸರ್.
ಅದನ್ನು ತಿಳಿದು ಆಚರಣೆ ಮಾಡೋದು ಒಂದು ಅರ್ಥಪೂರ್ಣ ಆಚರಣೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ ಮೇಡಮ್. ಆ ನಿಟ್ಟಿನಲ್ಲಿ ನೋಡ್ತು ಅಂದರೆ ಈ cristmas ಹಬ್ಬದ ಹಿನ್ನೆಲೆ ಆಗಿರ್ಬೋದು, ಹಾಗೆಯೇ ಈ ವರ್ಷದ ಹಬ್ಬದ ವಿಶೇಷತೆ ಏನು ಮೇಡಮ್?
ಹೌದು ಸರ್, cristmas ಹಬ್ಬ ಅಂತ ಹೇಳಿದ್ರೆ yesu ಕ್ರಿಸ್ತರು ಮಾನವ ಕುಲದ ರಕ್ಷಣೆಗೆ ಈ ಲೋಕದಲ್ಲಿ ಜನಿಸಿದಂತಹ ದಿನವನ್ನ ನಾವು ಸ್ಮರಣೆ ಮಾಡುವಂಥದ್ದು. ಈಗ ನೋಡಿ, ನಾವು ಹೇಗೆ ನಮ್ಮ ಬರ್ತಡೆಗಳನ್ನ ಮಾಡ್ಕೊಳ್ತೀವಿ, ಅದೇ ರೀತಿಯಲ್ಲಿ yesu ಜನಿಸಿದಂತಹ ದಿನವನ್ನ ಸ್ಮರಿಸುತ್ತಾ ಹೋಗೋದೇ ಈ ಒಂದು cristmas ಹಬ್ಬದ ವಿಶೇಷತೆಯಾಗಿದೆ. ದೇವರು ತಮ್ಮ ಏಕೈಕ ಪುತ್ರನನ್ನೇ ಧರೆಗೆ ನೀಡಿದಂತಹ ಸುದಿನ ಒಂದು ಈ ದಿನ ನಾವು ಸ್ಮರಿಸ್ತಾ ಇದ್ದೀವಿ. ಏಕಂತಂದ್ರೆ ದೇವರು ತಮ್ಮ ಏಕಮಾತ್ರ ಪುತ್ರನನ್ನೇ ನಮಗಾಗಿ ಈ ಲೋಕಕ್ಕೆ ಕೊಟ್ಟಂತಹ ಒಂದು ಸುದಿನ ಈ ದಿನವಾಗಿದೆ. ಈ ವರ್ಷದ ವಿಶೇಷತೆ ಏನಂತಂದ್ರೆ ಸರ್, ಈಗ ನೋಡಿ, ಈ ಒಂದು ಸಮಾಜದಲ್ಲಿ ಶಾಂತಿ ಇಲ್ಲ, ಸಮಾಧಾನ ಇಲ್ಲ, ಪ್ರೀತಿ ವಿಶ್ವಾಸವಿಲ್ಲ, ಎಲ್ಲೆಂದರಲ್ಲಿ ಸ್ವಾರ್ಥ, ದ್ವೇಷ, ಕೋಪ, ಅಸೂಯೆ ಇವೇ ತಾಂಡವಾಡ್ತಾ ಇದೆ. ಇಂತಹ ಸಮಯದಲ್ಲಿ ಈ ಒಂದು cristmas ಅನ್ನ ನಾವು ಜೀವಂತಗೊಳಿಸ್ಬೇಕು ಅಂತಂದ್ರೆ ಈ ಒಂದು ಮೌಲ್ಯಗಳನ್ನ ನಾವು ಪುನಃ ಮರುಕಳಿಸ್ಕೊಳ್ಬೇಕು. ಹಾಗಾಗಿ ಈ ಒಂದು ವಿಶೇಷವಾದಂತಹ ದಿನದಲ್ಲಿ ಈ ಒಂದು ಮೌಲ್ಯಗಳನ್ನ ನಾವು ಪುನಃ ನಮ್ಮ ಬಳಿ ತಂದ್ಕೊಳ್ಳೋದಕ್ಕೋಸ್ಕರ ಈ ಒಂದು ಹಬ್ಬವನ್ನ ನಾವು ಈ ವರ್ಷ ಸ್ಪೆಷಲ್ ಆಗಿ ಆಚರಿಸ್ತಾ ಇದ್ದೀವಿ. ಹಾಗೇನೆ ಕಳೆದು ಹೋಗಿರುವಂತಹ ಮಾನವೀಯತೆಯನ್ನ ಜೀವಂತಗೊಳಿಸಬೇಕು ಎಂಬುದೇ ಈ ಒಂದು ವರ್ಷದ cristmas ವಿಶೇಷವಾಗಿದೆ.
ಮೇಡಮ್, ಈಗ ತಾವು ಹೇಳಿದ್ರಿ yesu ರವರ ಜನ್ಮದಿನವನ್ನ ಈ cristmas ಹಬ್ಬವನ್ನಾಗಿ ನಾವು ಆಚರಣೆ ಮಾಡಿಕೊಂಡು ಶತಮಾನಗಳಿಂದ ಬದಲಾಗ್ತಾ ಇದೆ ಅಂತಂದ್ರೆ, ಹಾಗಿದ್ರೆ yesu ರವರ ಜನ್ಮದಿನವನ್ನ cristmas ಹಬ್ಬವಾಗಿ ಆಚರಣೆ ಮಾಡೋ ನಿಟ್ಟಿನಲ್ಲಿ ಅವರ ಜನನ ಆಗಿರ್ಬೋದು, ಅವರು ಸಮುದಾಯದಲ್ಲಿ ತಂದಂಥ ಬದಲಾವಣೆಗಳಾಗಿರ್ಬೋದು, ಅವರ ಒಂದು ಜೀವನ ಯಶೋಗಾಥೆಯನ್ನು ಕುರಿತು ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಳ್ತೀರಾ?
ಹೌದು ಹೌದು, ಖಂಡಿತವಾಗಿ ಸರ್. ಈಗ ನೋಡಿ, yesu ಕ್ರಿಸ್ತರನ್ನ ದೇವರು, ದೇವಾದಿ ದೇವರು ಕೂಡ ಅವರಲ್ಲಿ ಅಂದ್ರೆ ನಾವು ತ್ರಯೇಕ ದೇವರು ಎಂಬುದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಆ ತ್ರಯೇಕ ದೇವರು ಅಂತಂದ್ರೆ ಪಿತಾ, ಸುತ ಮತ್ತು ಪವಿತ್ರಾತ್ಮ, ಈ ಮೂವರು ಸೇರಿ ಒಬ್ಬನೇ ದೇವರಾಗಿದ್ದಾನೆ. ಅದು ಒಂದು ಅದ್ಭುತವಾದಂತಹ ಹಾಗೂ ವಿಶೇಷವಾದಂತಹ ಒಂದು. ಹಾಗಾಗಿ ಈ ದೇವಾದಿ ದೇವರು ತಮ್ಮ ಒಬ್ಬನೇ ಮಗನನ್ನ ಈ ಲೋಕಕ್ಕೆ ಕಳುಹಿಸ್ಕೊಡ್ಬೇಕು ಅಂತೇಳಿ ಅವರು ಆಸೆಯನ್ನ ಪಡ್ತಾರೆ. ಇಷ್ಟೇ ಕಾರಣ ಸರ್, ಅನೇಕ ಪ್ರವಾದಿಗಳನ್ನ ದೇವರು ತಮ್ಮ ಜನತೆಗೋಸ್ಕರ ಕಳುಹಿಸಿದ್ರು. ಆದ್ರೆ ಈ ಜನ ಏನ್ ಮಾಡ್ತಾರೆ, ಅವರ ಯಾರ ಮಾತಿಗೂ ಕೂಡ ತಲೆಬಾಗೋದಿಲ್ಲ ಮತ್ತು ಕಿವಿ ಕೊಡೋದಿಲ್ಲ. ಹಾಗಾಗಿ ದೇವರು ನೋಡಿ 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 ಸಾಕಾಗಿ ಅವ್ರು ಏನ್ ಮಾಡ್ತಾರೆ, ತಮ್ಮ ಏಕೈಕ ಪುತ್ರನನ್ನೇ ಈ ಒಂದು ಧರೆಗೆ ಕೊಡ್ಲಿಕ್ಕೆ ತಮ್ಮ ಮನಸ್ಸನ್ನ ಮಾಡ್ತಾರೆ. ಹಾಗಾಗಿ ಇವರನ್ನ ಅಂದ್ರೆ ದೇವಾದಿ ದೇವರಾದ yesu ಕ್ರಿಸ್ತರನ್ನ ಒಬ್ಬ ಕನ್ನಿಕೆಯಲ್ಲಿ ಅಂದ್ರೆ ಸಾಮಾನ್ಯ ಜನತೆಯಲ್ಲಿ ಒಬ್ಬರಾದಂತಹ ಮರಿಯ ಎಂಬ ಕನ್ನಿಕೆಯಲ್ಲಿ ಪವಿತ್ರಾತ್ಮರಿಂದ ಗರ್ಭಧರಿಸುವಂತೆ ಮಾಡ್ತಾರೆ. ಇಲ್ಲಿ ಜೋಸೆಫ್ ಮತ್ತು ಮರಿಯ ಎಂಬ ದಂಪತಿಗಳು ಅಂದ್ರೆ ಮದುವೆ ಆಗೋದಕ್ಕಿಂತ ಮುಂಚೆನೆ ಅವರು ಗರ್ಭವತಿಯಾಗಿರ್ತಾರೆ ತಾಯಿ ಮರಿಯ. ಆಗ ಅವ್ರಿಗೆ ಜೋಸೆಫರಿಗೆ ಒಂದು ಆಗಿನ ಕಾಲದಲ್ಲಿ ಸರ್ ಈ ಒಂದು ಮದುವೆ ಆಗೋದಕ್ಕಿಂತ ಮುಂಚೆ ಗರ್ಭವತಿಯಾಗಿದ್ದಾರೆ ಅಂದಾಗ ಅದು ಬಹಳ ಕೀಳು ಮಟ್ಟದಲ್ಲಿ ಕಂಡಂತಹ ಒಂದು ಸಮಯವಾಗಿತ್ತು.
ಹೌದು.
ಆದ್ರೆ ಈಗಲೂ ಕೂಡ ನಾವು ಅದನ್ನ ಕಂಪೇರ್ ಮಾಡಿದ್ರೆ ಈಗಿನಕ್ಕಿಂತ 100 ಪಟ್ಟು ಹೆಚ್ಚು ಆಗಿನ ಒಂದು ಕಾಲದಲ್ಲಿ ಇದರ ವಿರುದ್ಧ ಹೋರಾಟವನ್ನ ಮಾಡ್ತಾ ಇದ್ರು. ಹಾಗಾಗಿ ತಾಯಿ ಮರಿಯ ತುಂಬಾ ಗಲಿಬಿಲಿಗೊಳ್ತಾರೆ. ಅವ್ರೇನ್ ಮಾಡ್ತಾರೆ, ಹೇಗೆ ಇದನ್ನ ಒಪ್ಕೊಳ್ಳೋದು ಅಂತೇಳಿ ದೇವರನ್ನ ಮರುಪ್ರಶ್ನೆ ಹಾಕ್ದಾಗ ಪವಿತ್ರಾತ್ಮರು ಹೇಳ್ತಾರೆ, ನೀನು ಇದರ ಬಗ್ಗೆ ಏನೂ ತಲೆ ಕೆಡಿಸ್ಕೊಳ್ಬೇಡಮ್ಮ, ಇದು ದೇವರಿಂದ ಬಂದಂತಹ ಒಂದು ವರವಾಗಿದೆ ನಿನಗೆ, ಹಾಗಾಗಿ ಇದರಲ್ಲಿ ನೀನು ಏನು ಸಂದೇಹವನ್ನ ಪಡಬೇಡ, ನೀನು ದೇವರ ಒಂದು ಮಾತಿಗೆ ತಲೆಬಾಗು ಅಂತ ಹೇಳ್ತಾರೆ. ಅದಾದ ನಂತರ ಇವರ ಪತಿಯಾಗಿ ಸಿದ್ಧರಾದಂತಹ ಜೋಸೆಫರ್ ಏನ್ ಮಾಡ್ತಾರೆ, ಇವರನ್ನ ಬಿಟ್ಬಿಡ್ಬೇಕು ಅಂತ ಆಸೆ ಪಡ್ತಾರೆ. ಯಾಕಂತಂದ್ರೆ ಒಂದು ಸಮಾಜದಲ್ಲಿ ಹೇಗೆ ಮದುವೆ ಆಗೋದಕ್ಕಿಂತ ಮುಂಚೆ ತಾಯಿಯಾಗಿರುವಂತ ಒಂದು ಹೆಣ್ಣು ಮಗಳನ್ನ ನಾನು ಹೇಗೆ ಹೆಂಡತಿಯಾಗಿ ಸ್ವೀಕರಿಸ್ಕೊಳ್ಳಿ ಅಂತೇಳಿ ಭಯ ಪಟ್ಕೊಂಡು ಅವರು ಕೂಡ ಇದನ್ನ ಈ ಒಂದು ನಿಶ್ಚಿತಾರ್ಥವನ್ನ ಮುರಿದು ಬಿಡ್ಬೇಕು ಅಂತ ಹೇಳಿ ಯೋಚನೆ ಮಾಡ್ತಿರುವಂತ ಸಮಯದಲ್ಲಿ ದೇವದೂತರು ಏನ್ ಮಾಡ್ತಾರೆ, ಅವ್ರ ಕನ್ಸಲ್ಲಿ ಕಾಣ್ಕೊಳ್ತಾರೆ ಸರ್.
ಹ್ಮ್
ಕನ್ಸಲ್ಲಿ ಕಂಡು ಅವ್ರು ಹೇಳ್ತಾರೆ, ದಾವೀದ ಕುಲದ ಜೋಸೆಫನೇ, ನೀನು ಮರಿಯಳನ್ನ ಪತ್ನಿಯಾಗಿ ಸ್ವೀಕರಿಸ್ಲಿಕ್ಕೆ ಅಂಜಬೇಡ, ಏಕಂತಂದ್ರೆ ಅವಳು ಗರ್ಭ ಧರಿಸಿರುವುದು ಪವಿತ್ರಾತ್ಮರಿಂದ ಅಂತೇಳಿ ಅವರಿಗೆ ಒಂದು ಸಂದೇಶವನ್ನ ಕೊಡ್ತಾರೆ.
ಹ್ಮ್
ಆಗ ಕಂಡಂತಹ ಒಂದು ಸಂದೇಶದಿಂದ ಜೋಸೆಫನು ಗಲಿಬಿಲಿಗೊಳ್ತಾನೆ. ಆದ್ರೂ ಕೂಡ ಭಯಪಡದೆ ದೇವರ ಒಂದು ಇಚ್ಛೆಗೆ ಒಳಗಾಗಿ ಜೋಸೆಫರ್ ಏನ್ ಮಾಡ್ತಾರೆ, ಮರಿಯಳನ್ನ ತನ್ನ ಪತ್ನಿಯಾಗಿ ಸ್ವೀಕರಿಸ್ತಾರೆ. ಕೊನೆಗೆ ಅವರು ತುಂಬು ಗರ್ಭಿಣಿಯನ್ನ ತಮ್ಮ ಜೊತೆಯಲ್ಲಿ ಇಟ್ಕೊಂಡು ಅವರು ಊರೂರುಗಳನ್ನ ಅಲೀತಾರೆ ಅವರಿಗೆ ಜಾಗಕ್ಕೋಸ್ಕರ. ಆದ್ರೆ ಅವ್ರು ಎಲ್ಲೂ ಕೂಡ ಜಾಗ ಸಿಗೋದಿಲ್ಲ. ಕೊನೆಗೆ ಒಂದು ದನದ ಕೊಟ್ಟಿಗೆಯಲ್ಲಿ ಅವರಿಗೆ ಜಾಗವನ್ನ ಕೊಡ್ತಾರೆ. ಅಂತಹ ಸಂದರ್ಭದಲ್ಲಿ ಆ ಒಂದು ಚಳಿಯ ಒಂದು ವಾತಾವರಣದಲ್ಲಿ ತಾಯಿ ಮರಿಯ ಒಂದು ಗಂಡು ಮಗುವಿಗೆ ಜನನವನ್ನ ನೀಡ್ತಾರೆ. ಅವರೇ ಪ್ರಭು yesu ಕ್ರಿಸ್ತರು. ಹೀಗಾಗಿ ಅಂದಿನ ಕಾಲದಿಂದಲೂ ಹಿಡಿದು ಇಲ್ಲಿಯವರೆಗೂ ಈ ಒಂದು ಸುದಿನವನ್ನ ನಾವು ಬಹಳ ವಿಶೇಷವಾದಂತಹ ರೀತಿಯಲ್ಲಿ ಆಚರಿಸ್ತಾ ಬರ್ತಾ ಇದೀವಿ. ಹೀಗೆ ನೋಡ್ತಾ ಹೋದ್ರೆ ಸರ್, ಈ ಒಂದು ಬೆಳೆದಂತಹ yesu ಕ್ರಿಸ್ತರು 30 ವರ್ಷಗಳ ಕಾಲ ತನ್ನ ತಂದೆ ತಾಯಿಯ ಜೊತೆನೆ ಜೀವನವನ್ನ ಮಾಡ್ತಾರೆ. ಅದಾದ ನಂತರ 30 ವರ್ಷ ನಂತರ ಇವರು ತಮ್ಮ ಬಹಿರಂಗ ಜೀವನವನ್ನ ಆರಂಭಿಸ್ತಾರೆ. ಅಂದ್ರೆ ಜನರೊಡನೆ ಒಡನಾಟವನ್ನ ಇಟ್ಕೊಳ್ಳಿಕ್ಕೆ ಪ್ರಯತ್ನಿಸ್ತಾರೆ. ಅಂತಹ ಸಮಯದಲ್ಲಿ ಅವ್ರು ಏನ್ ಮಾಡ್ತಾರೆ, ಹಲವಾರು ಅದ್ಭುತಗಳನ್ನ ಮಾಡ್ತಾರೆ, ರೋಗಿಗಳನ್ನ ಗುಣಪಡಿಸ್ತಾರೆ, ಪವಾಡಗಳನ್ನ ಮಾಡ್ತಾರೆ, ಎಲ್ಲವನ್ನ ಮಾಡ್ತಾರೆ. ಜನ ಅವೆಲ್ಲವನ್ನ ನೋಡ್ಕೊಂಡು ಬಹಳ ಖುಷಿ ಪಡ್ತಾರೆ. ಅವರಿಂದ ಬರುವಂತ ಎಲ್ಲಾ ಒಂದು ಆರೋಗ್ಯದಾಯಕ ಗುಣಗಳನ್ನ, ಸ್ವಸ್ಥತೆಯನ್ನ ಹೊಂದುತ್ತಾರೆ. ಆದ್ರೆ ಕಾಲಕ್ರಮೇಣ ಅದೇನಾಗ್ತದೆ, ಅವರನ್ನ ಅನುಮಾನಿಸ್ಲಿಕ್ಕೆ ಪ್ರಯತ್ನಿಸ್ತಾರೆ. ಯಾಕಂತಂದ್ರೆ ಇವರೊಬ್ಬ ದೆವ್ವ ಪೀಡಿತ ಮನುಷ್ಯನಿರ್ಬೋದು, ಹಾಗಾಗಿ ಈ ಮಾಟ ಮಂತ್ರಗಳೆಲ್ಲ ಮಾಡಿ ಅವರು ಏನೋ ಮಾಡ್ತಾ ಇದ್ದಾನೆ ಅಂತೇಳಿ ಇವರು ತುಂಬಾ ಅನುಮಾನ ಪಡ್ತಾರೆ. ಆದ್ರೆ ಅವ್ರು ಏನು ಮಾಡ್ಲಿಕ್ಕಾಗಲ್ಲ ಸರ್. ಯಾಕಂತಂದ್ರೆ ಜನರು ಅಷ್ಟೊಂದು ಪಾಪದಲ್ಲಿ ಬಿದ್ದು ಹೋಗಿದ್ರು. ಹಾಗಾಗಿ ಅವರು ಕಾಲಕ್ರಮೇಣ ಹಾಗೆ ಜೀವಿಸ್ತಾ ಇರ್ಬೇಕಾದ್ರೆ yesu ಅವರನ್ನ ಎಷ್ಟು ಪ್ರೀತಿಸಿದ್ರು, ಅವ್ರಿಗೋಸ್ಕರ ಎಷ್ಟು ತ್ಯಾಗ ಮಾಡಿದ್ರು, ಎಲ್ಲವನ್ನ ಮರ್ತ್ಬಿಟ್ಟು ಕೊನೆಗೆ ಆ ಜನರೇ ಶಿಲುಬೆಗೆ yesu ವನ್ನ ಏರಿಸ್ಲಿಕ್ಕೆ ಮುಂದೆ ಬರ್ತಾರೆ. ಆದ್ರೂ ಕೂಡ yesu ಸ್ವಾಮಿ ಏನು ಬೇಸರ ಮಾಡಲ್ಲ ಸರ್. ನನ್ನ ತಂದೆಯಾದ ದೇವರ ಒಂದು ಆಜ್ಞೆಯನ್ನ ನಾನು ನೆರವೇರಿಸ್ಬೇಕು ಅನ್ನೋ ಒಂದು ಪ್ರೀತಿಯಿಂದ ಅವರು ಜನತೆ ನೀಡುವಂತಹ ಈ ಒಂದು ಶಿಲುಬೆಯನ್ನ ಪ್ರೀತಿಯಿಂದ ಹಪ್ಕೊಳ್ತಾರೆ.
ಹ್ಮ್
ಹಾಗಾಗಿ ಶಿಲುಬೆಯ ಮರಣ ಹಾಗೂ ಪುನರುತ್ಥಾನದ ಮೂಲಕ ಈ ಒಂದು ದುಷ್ಟತೆಯ ಮೇಲೆ ವಿಜಯವನ್ನ ಅವರು ಸಾಧಿಸ್ತಾರೆ. ಅವ್ರು ನೆನ್ಸ್ಕೊಳ್ತಾರೆ, ಇಲ್ಲಿಗೆ yesu ಕ್ರಿಸ್ತರ ಜೀವನ ಮುಗ್ದೋಯ್ತು ಅಂತ ಜನರು.
ಹೌದು.
ಆದ್ರೆ ಅಂದಿನಿಂದ yesu ಕ್ರಿಸ್ತರ ಜನನ ಪುನಃ ಹೊಸ ದಾರಿಯನ್ನ ತೋರುತ್ತೆ.
ಹ್ಮ್
ಇಡೀ ಮಾನವ ಕುಲಕ್ಕೆ ರಕ್ಷಣೆಯ ದಾರಿಯನ್ನೇ ತೋರಿದಂತಹ ಒಂದು ದಿನವಾಗಿರುತ್ತೆ ಅದೇ ಪುನರುತ್ಥಾನದ ದಿನ.
ಹಾಗಿದ್ರೆ ಮೇಡಮ್, ಈ cristmas ಹಬ್ಬವನ್ನು ಮನೆಗಳಲ್ಲಿ ಯಾವ ರೀತಿಯಾದಂತಹ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಗುತ್ತೆ ಮೇಡಮ್?
ಸರ್ ನೋಡಿ, ಈಗ ಮನೆಗಳಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಅವರದ್ದೇ ಆದಂತಹ ಹಬ್ಬ ಹರಿದಿನಗಳನ್ನ ನಾವು ಆಚರಿಸ್ತಾ ಬಂದಿದ್ದೀವಿ. ನಮ್ಮಲ್ಲಿ ವಿಶೇಷವಾಗಿ ಈ ಮನೆಗಳಲ್ಲಿ cristmas ಮರ ಮತ್ತು ನಕ್ಷತ್ರಗಳಿಂದ ನಾವು ಮನೆಗಳನ್ನ ಅಲಂಕರಿಸ್ತೀವಿ. ಹಾಗೆ ವಿಧ ವಿಧವಾದಂತಹ ಬಣ್ಣದ ಚಿತ್ರಗಳಾಗಿರ್ಬೋದು ಅಥವಾ ಬಲೂನ್ಸ್ ಆಗಿರ್ಬೋದು, ಬೆಲ್ಸ್ ಆಗ್ಬೋದು, ಇಂತಹ ಎಲ್ಲ ಅಲಂಕಾರಿಕ ವಸ್ತುಗಳಿಂದ ನಾವು ಅಲಂಕರಿಸ್ತೀವಿ. ಆದ್ರೆ ಇದು ಏನೇ ಅಲಂಕರಿಸಿದ್ರು ಸರ್, ನಾವು ಮೊದಲು ನಮ್ಮ ಅಂತರಂಗವನ್ನ ಅಲಂಕರಿಸ್ಕೊಳ್ಬೇಕು ಅನ್ನೋದು ನಮ್ಮ ಒಂದು ಬೈಬಲ್ ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ಕೊಡುತ್ತೆ ನಮಗೆ.
ಹೌದು.
ಯಾಕಂತಂದ್ರೆ ನೋಡಿ, ಹೊರಗಡೆ ನಾವು ಏನನ್ನೇ ಬೇಕಾದ್ರೂ ಶೃಂಗರಿಸ್ಬೋದು, ಏನ್ ಬೇಕಾದ್ರೂ ತೋರ್ಸ್ಕೊಳ್ಬೋದು, ಆದ್ರೆ ಅಂತರಂಗವನ್ನ ನೋಡುವಂತವನು ಭಗವಂತನು ಮಾತ್ರವೇ.
ಹ್ಮ್.
ಹಾಗಾಗಿ ಈ 2025 ವರ್ಷಗಳ ಹಿಂದೆ ದೇವಕುಮಾರರು ನಮಗೋಸ್ಕರ ದನದ ಕೊಟ್ಟಿಗೆಯಲ್ಲಿ ಜನಿಸಿದರು.
ಹೌದು.
ಆದ್ರೆ ಪ್ರತ್ಯೇಕವಾಗಿ ಇಂದು ಕೂಡ ನಾವ್ ಏನ್ ಮಾಡ್ತೀವಿ ಅಂದ್ರೆ, ಒಬ್ಬೊಬ್ರು ಮನೆಯಲ್ಲಿ ಗೋದಲಿ ಅಂದ್ರೆ ಒಂದು ಚಿಕ್ಕದಾದಂತಹ ಹುಲ್ಲಿನ ಮನೆಯನ್ನ ಕೊಟ್ಟಿಗೆಯ ರೀತಿ ನಿರ್ಮಿಸಿ ಅದರಲ್ಲಿ ಬಾಲ yesu ವಿನ ಪ್ರತಿಮೆಯನ್ನ ಇಟ್ಟು ಅಲಂಕರಿಸಿ ಅದಕ್ಕೆ ಪೂಜೆ ಪುರಸ್ಕಾರಗಳನ್ನ ಮಾಡ್ತಾರೆ. ಅದರೊಂದಿಗೆ ಕುಟುಂಬದೊಂದಿಗೆ ಪ್ರತಿದಿನ ಪ್ರಾರ್ಥನೆಯನ್ನ ಮಾಡ್ತಾರೆ. ಹಾಗೆ cristmas ದಿನದಂದು ಶುಭಾಶಯಗಳನ್ನು ಕೋರ್ತಾರೆ. ಮತ್ತೆ ವಿಶೇಷವಾಗಿ ಬಡಬಗ್ಗರಿಗೆ ಸಹಾಯವನ್ನ ಮಾಡೋದು ಈ ಹಬ್ಬದ ಪ್ರಮುಖ ಉದ್ದೇಶವಾಗಿರುತ್ತೆ ಸರ್. ಯಾಕಂದ್ರೆ ಅಂದು ವಿಶೇಷವಾಗಿ ನಮ್ಮ ಅನ್ಯ ಧರ್ಮೀಯರನ್ನ ಊಟಕ್ಕೆ ಆಹ್ವಾನಿಸಿ ಅವರೊಂದಿಗೆ yesu ವಿನ ಜನನವನ್ನ ಸ್ಮರಿಸ್ತೀವಿ.
ಹ್ಮ್.
ಈಗ ನೋಡಿ, ಉದಾಹರಣೆಗೆ ನಮ್ಮಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಂಬ ಹಲವಾರು ನಾವು ಧರ್ಮಗಳನ್ನ ನಾವು ಕಾಣ್ತಾ ಬರ್ತಾ ಇದೀವಿ.
ಹೌದು.
ಈಗ ಹಿಂದೂಗಳಾದವರು ಸಾಮಾನ್ಯವಾಗಿ ಸಂಕ್ರಾಂತಿ ಹಬ್ಬಕ್ಕೆ ನಮ್ಮನ್ನೆಲ್ಲ ಕರೆದು ಎಳ್ಳು ಬೆಲ್ಲವನ್ನ ಕೊಡ್ತಾರೆ, ಅರಿಶಿನ ಕುಂಕುಮವನ್ನ ಕೊಡ್ತಾರೆ, ಈ ರೀತಿಯಲ್ಲಿ ಅವರ ಪ್ರೀತಿಯನ್ನ ವ್ಯಕ್ತಪಡಿಸ್ತಾರೆ.
ಹೌದು.
ಮುಸ್ಲಿಮ್ಸ್ ಅವರು ಅಷ್ಟೇನೆ ನಮ್ಮನ್ನ ಕರೆದು ಊಟದ ಆಹ್ವಾನವನ್ನ ಮಾಡ್ತಾರೆ. ಇದು ಕೂಡ ಅವರಿಂದ ನಾವು ಪಡೆಯುತ್ತಿರುವಂತ ಒಂದು ಪ್ರೀತಿಯ ಸಂಕೇತವಾಗಿರುತ್ತೆ ಅಷ್ಟೇ ಹೊರತು ಬೇರೆ ಇನ್ನೇನು ಇಲ್ಲ.
ಹ್ಮ್.
ಇದರಲ್ಲಿ ಅದೆಲ್ಲದಕ್ಕಿಂತ ಮುಖ್ಯವಾಗಿ ಸರ್, ನಾವ್ ಏನೇ ಊಟ ಉಪಚಾರಗಳನ್ನ ಕೊಟ್ರು ಕೂಡ ಅಲ್ಲಿ ನಾವು ಕೊಡುವಾಗ ನಾವು ತೋರಿಸುವಂತ ಪ್ರೀತಿ ಬಹಳ ಮುಖ್ಯ ಆಗುತ್ತೆ ಅಷ್ಟೇ ಹೊರತು ನಾವೇನವ್ರಿಗೆ ಊಟನೇ ಕೊಡ್ಬೇಕು ಅಂತಲ್ಲ.
ಹೌದು.
ನಮ್ಮ ಒಂದು ಪ್ರೀತಿಯನ್ನ ಅಂದ್ರೆ ನಮ್ಮ ಈ ಒಂದು ವಿಶೇಷತೆಯನ್ನ ಆ ಜನರಲ್ಲಿ ನಾವು ತಿಳಿಯಪಡಿಸ್ಬೇಕು ಅನ್ನೋದೇ ಒಂದು ಉದ್ದೇಶ ಹೊರತು ಬೇರೆ ಇನ್ನೇನು ಅಲ್ಲ ಸರ್. ಒಟ್ಟಿನಲ್ಲಿ ಎಲ್ಲರನ್ನ ನಾವು ಪ್ರೀತಿಯಿಂದ ಕಾಣ್ಬೇಕು ಅನ್ನೋದೇ ಈ ಒಂದು ಉದ್ದೇಶ ಆಗಿರುತ್ತೆ. ಹಾಗಾಗಿ ನಾವು ಎಲ್ಲ ನೆಂಟರಿಷ್ಟರುಗಳನ್ನ, ಬಂಧುಗಳನ್ನ, ಸಾಮಾನ್ಯವಾಗಿ ನಾವು ನಮ್ ನಮ್ ನೆಂಟರುಗಳನ್ನೇ ನಾವು ಕರೆಯೋದಿಲ್ಲ ಸರ್.
ಹ್ಮ್.
ಏಕಂತಂದ್ರೆ ಅವರು ಸಾಮಾನ್ಯವಾಗಿ ಅವರು ಕೂಡ ಮನೆಗಳಲ್ಲಿ ಹಬ್ಬಗಳನ್ನ ಮಾಡ್ಕೊಳ್ತಾ ಹೋಗ್ತಾರೆ.
ಹೌದು.
ಹಾಗಾಗಿ ನಮ್ಮ ಫ್ರೆಂಡ್ಸ್ ಗಳನ್ನ ಕರೆದು ನಾವು ಅವರೊಂದಿಗೆ ಈ ಒಂದು cristmas ಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಮನೆಗಳಲ್ಲಿ ಆಚರಿಸ್ತೀವಿ ಸರ್.
ಹಾಡಿಕೊಂಡಾಡುವ ದೀನರ ರಕ್ಷಕನ, ಹಾಡಿಕೊಂಡಾಡುವ ದೀನರ ರಕ್ಷಕನ, ರಾಜಾದಿರಾಜನ ಜನನವ ಸಾರೋಣ.
ಹಾಗೆಯೇ ಮೇಡಮ್, cristmas ಹಬ್ಬದ ದಿನ ಚರ್ಚ್ಗಳಲ್ಲಿ ಈ ಹಬ್ಬದ ಆಚರಣೆ ಬಹಳ ವಿಶೇಷವಾಗಿ ಹಾಗೆಯೇ ತುಂಬ ಸಡಗರದಿಂದ ಕೂಡಿರುತ್ತೆ ಮೇಡಮ್. ಆ ನಿಟ್ಟಿನಲ್ಲಿ ಗಮನಿಸ್ತು ಅಂದರೆ ಚರ್ಚ್ಗಳಲ್ಲಿ ಯಾವ್ಯಾವ ರೀತಿಯಾದಂತಹ ಈ ಹಬ್ಬದ ಆಚರಣೆಗಳು ಜರುಗ್ತವೆ, ಅಲ್ಲಿನ ಬಂಧು ಬಾಂಧವರ ಸಮ್ಮಿಲನ ಆಗಿರ್ಬೋದು, ಇದೆಲ್ಲ ಹೇಗಿರುತ್ತೆ ಮೇಡಮ್?
ಹೌದು ಸರ್. ಸರ್ ನೋಡಿ, cristmas ಅಂದ ತಕ್ಷಣ ಅಂದ್ರೆ ಡಿಸೆಂಬರ್ ಶುರುವಾಗ್ತಿದ್ದಂಗೆ ನಮ್ಗೆಲ್ರಿಗೂ ಒಂದು ಹಬ್ಬದ ಮೂಡ್ ಬಂದ್ಬಿಡುತ್ತೆ.
ಹ್ಮ್
ಏಕಂತ ಅಂದ್ರೆ ಈ cristmas ಅಂತ ಹೇಳೋದು ನಮಗೆ ಪ್ರತಿಯೊಬ್ಬೊಬ್ಬರ ಮನಗಳಲ್ಲಿ ನಾವು ಹೋಗಿ ಮುಟ್ಬೇಕು ಅನ್ನೋದೇ ಒಂದು ಉದ್ದೇಶವಾಗಿರುತ್ತೆ. ಅಂದ್ರೆ ಪ್ರತಿಯೊಬ್ಬರನ್ನು ಹೋಗಿ ಸಂಧಿಸ್ಬೇಕು, ಅವರ ಕಷ್ಟ ಸುಖಗಳನ್ನ ಕೇಳ್ಬೇಕು, ಅವ್ರು ಹೇಗಿದ್ದಾರೆ ಏನು ಅಂತ ಎಲ್ಲವನ್ನ ತಿಳ್ಕೊಳ್ಳಿಕ್ಕೆ ನಾವು ಪ್ರಯತ್ನವನ್ನ ಪಡ್ತೀವಿ. ಹಾಗಾಗಿ ಡಿಸೆಂಬರ್ 1ರಿಂದಲೇ ನಮ್ಮ ಚರ್ಚಿಗೆ ಸಂಬಂಧಪಟ್ಟಂತಹ ಹುಡುಗರಿಂದಾಗ್ಲಿ ಅಥವಾ ಯುವಕ ಯುವತಿಯರು ಅಥವಾ ಹಿರಿಯರು ಕೂಡ ಇದಕ್ಕೆ ಜಾಯಿನ್ ಆಗ್ತಾರೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ ರಾತ್ರಿ ಒಂದು 6:30ಯಿಂದ ಶುರು ಮಾಡ್ತಾರೆ ಸರ್.
ಹ್ಮ್
ಪ್ರತಿಯೊಂದು ಮನೆಗಳಿಗೆ ಹೋಗ್ತಾರೆ. ಅಂದ್ರೆ ಕ್ರೈಸ್ತರ ಪ್ರತಿಯೊಂದು ಮನೆಗಳಿಗೆ ಹೋಗಿ ಆ ಬಾಲ yesu ವಿನ ಪ್ರತಿಭೆಯನ್ನ ಇಟ್ಟು ಅಲ್ಲಿ ಹಾಡುಗಳಿಂದ ಆ ಮನೆಯನ್ನ ಬಹಳ ಸಂತೋಷ ಪಡಿಸ್ತಾರೆ, ಅಲ್ಲಿ ಕುಣಿದು ಕುಪ್ಪಳಿಸ್ತಾರೆ. ಅಂದ್ರೆ ಈ ಮನೆಗೆ ಬಾಲ yesu ಇಂದು ಬಂದಿದ್ದಾರೆ ಅನ್ನೋದೇ ಬಹಳ ಸಂತೋಷ ಆಗಿರುತ್ತೆ. ಹಾಗಾಗಿ cristmas 1ರಿಂದ ಪ್ರಾರಂಭಿಸಿ cristmas 24ರವರೆಗೂ ಕೂಡ ಅದೇ ಒಂದು ಸಂಭ್ರಮ ಮೂಡಿರುತ್ತೆ.
ಹ್ಮ್
ಆದ್ರೆ ಅಂದು ವಿಶೇಷವಾಗಿ ಅಂದ್ರೆ 24ನೇ ತಾರೀಕು ಮಧ್ಯರಾತ್ರಿ 12 ಗಂಟೆಗೆ ಸರಿಯಾಗಿ ಗಾಯನ ಬಲಿಪೂಜೆಯೊಂದಿಗೆ ಅಂದ್ರೆ ಬಹಳ ಸಡಗರವಾದಂತಹ ಬಲಿಪೂಜೆಯನ್ನ ನಾವು ಶುರು ಮಾಡ್ತೀವಿ. ಈ ಒಂದು ಬಲಿಪೂಜೆಯಲ್ಲೂ ಅಷ್ಟೇ ಸರ್, ಪವಿತ್ರ ಬಲಿದಾನ, cristmas ಹಾಡುಗಳು, ಬೈಬಲ್ ಪ್ರವಚನ ಹಾಗೂ ಹಲವು ಕಡೆ ಏನ್ ಮಾಡ್ತಾರೆ ಅಂದ್ರೆ yesu ಕ್ರಿಸ್ತರ ಜನನ ಹೇಗಾಯ್ತು ಅನ್ನೋದನ್ನ ನಾಟಕಗಳ ಮೂಲಕವೂ ಕೂಡ ತಿಳಿಯಪಡಿಸ್ತಾರೆ. ಅಂದ್ರೆ ಇದರಿಂದ ನಮ್ಗೆ ಏನಾಗುತ್ತೆ ಅಂದ್ರೆ ದೇವರಲ್ಲಿ ಭಕ್ತಿಯನ್ನ ಮೂಡಿಸುವಂತಹ ಒಂದು ಕಾರ್ಯಕ್ರಮದಲ್ಲಿ ನಾವು ತೊಡಗಿರುತ್ತೇವೆ. ಹಾಗಾಗಿ ಈ ಒಂದು ಬಲಿಪೂಜೆಯಲ್ಲಿ ನಾವು ಭಕ್ತಿಯಿಂದ ಭಾಗವಹಿಸ್ತೀವಿ. ಜೊತೆಗೆ ಅಲ್ಲಿ ನಮಗೆ ಬೇಕಾದಂತ ಎಲ್ಲಾ ವರಪ್ರಸಾದಗಳಿಗಾಗಿ ನಾವು ಅಲ್ಲಿ ಕೇಳ್ಕೊಳ್ತೀವಿ. ಈಗ ನಿಮ್ಗೆ ಒಂದು ಉದಾಹರಣೆ ಹೇಳ್ಬೇಕು ಅಂದ್ರೆ, ಒಮ್ಮೆ ಏನಾಗ್ತದೆ, ಒಬ್ಬ ಬಾಲಕ ಹೀಗೇನೆ ಅವ್ರ ಅಪ್ಪನ ಹತ್ರ ಹೋಗ್ಬಿಟ್ಟು ಕೇಳ್ತಾನೆ, ಅಪ್ಪ ಅಪ್ಪ ನನ್ಗೆ ಒಂದು ಸೈಕಲ್ ಬೇಕು ಅಂತ. ಅಪ್ಪ ಹೇಳ್ತಾನೆ, ಹೋಗು ನೀನು yesu ಸ್ವಾಮಿ ಹತ್ರ ಕೇಳ್ಕೊ, yesu ಸ್ವಾಮಿ ಕೊಟ್ರೆ ನೀನು ತಗೋ ಅಂತ ಹೇಳ್ತಾರೆ.
ಹ್ಮ್
ಹಾಗಾಗಿ ಈ ಹುಡುಗ ಏನ್ ಮಾಡ್ತಾನೆ, ದಿನಾ ಹೋಗಿ yesu ಸ್ವಾಮಿ ಹತ್ರ ಕೇಳ್ತಾನೆ. yesu ಸ್ವಾಮಿ ಹತ್ರ ಕೇಳ್ಬಿಟ್ಟು, yesu ಸ್ವಾಮಿ ನೀನ್ ನನಗೆ cristmas ಬರೋಷ್ಟ್ರಲ್ಲಿ ಒಂದು ಸೈಕಲ್ ಕೊಡ್ಸಿದ್ರೆ ನಾನೇನ್ ಮಾಡ್ತೀನಿ, ಸೈಕಲ್ ಸಿಕ್ಕಿದ ತಕ್ಷಣ ನಿನ್ನನ್ನ ಬಂದು ಒಂದ್ ರೌಂಡ್ ಅದ್ರಲ್ಲಿ ಕೂರ್ಸ್ಕೊಂಡು ಒಂದ್ ರೌಂಡ್ ಊರೆಲ್ಲ ಸುತ್ಕೊಂಡ್ ಬರ್ತೀನಿ ಅಂತ ಹೇಳ್ತಾನೆ. ಅಲ್ಲಿ ಏನಾಗುತ್ತೆ, ಈ ಒಂದು ದಿನ cristmas ಬಂದೇ ಬಿಡುತ್ತೆ. ಬಂದಾಗ ರಾತ್ರಿ ಪೂಜೆ ಆಗುತ್ತೆ. ಪೂಜೆ ಆದ್ಮೇಲೆ ಫಾದರ್ ಏನ್ ಮಾಡ್ತಾರೆ, ಒಂದು ದನದ ಕೊಟ್ಟಿಗೆಯಲ್ಲಿ ಆ yesu ವಿನ ಪ್ರತಿಮೆಯನ್ನ ಇಟ್ಟು ಬಹಳ ಗಾಯನವಾದಂತಹ ಬಲಿಪೂಜೆ ಎಲ್ಲವನ್ನ ಮುಗಿಸಿ ಕೇಕ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿ ಎಲ್ರು ಕೂಡ ಅವರವರ ಮನೆಗೆ ಹೋಗ್ತಾರೆ. ಪುನಃ 25ನೇ ತಾರೀಕು ಬೆಳಿಗ್ಗೆ ಪೂಜೆ ಇರುತ್ತೆ ನಮ್ಗೆ. ಆ ಟೈಮಲ್ಲಿ ಎಲ್ರು ಪೂಜೆಗೆ ಹೋಗ್ಬೇಕಾದ್ರೆ ಅಲ್ಲಿ ಹೋಗಿ ನೋಡ್ತಾರೆ, ಗೋದಲಿಯಲ್ಲಿ yesu ಕ್ರಿಸ್ತರ ಪ್ರತಿಭೆ ಇರೋದಿಲ್ಲ. ಆಗ ಫಾದರ್ಗೆ ಆಶ್ಚರ್ಯ ಆಗುತ್ತೆ, ಏನಿದು yesu ಕ್ರಿಸ್ತರ ಪ್ರತಿಭೆ ನಾನೇ ಇಲ್ಲಿ ಇಟ್ನಲ್ಲ, ಎಲ್ಲಿ ಹೋಯ್ತು ಅಂತೇಳಿ ಅವರು ಕೇಳ್ಕೊಂಡು ಯೋಚನೆ ಮಾಡ್ತಾ ಅವರಿಗೆ ಸಹಾಯಕರಾಗಿ ಒಬ್ರು ಚರ್ಚರಿ ಕೆಲಸ ಮಾಡೋರು ಇರ್ತಾರೆ. ಅವ್ರನ್ನ ಕೇಳಿದಾಗ ಅವರು ಇಲ್ಲ ಫಾದರ್ ನನ್ಗೆ ಗೊತ್ತಿಲ್ಲ ಅಂತೇಳಿ ಎಲ್ಲಾ ಕಡೆ ಹೋಗಿ ಹುಡುಕ್ತಾರೆ. ಹುಡುಕ್ಬೇಕಾದ್ರೆ ಈ ಬಾಲಕ ಏನ್ ಮಾಡ್ತಾ ಇರ್ತಾನೆ, ಒಂದು ಸೈಕಲ್ ಅನ್ನ ತೆಗೆದುಕೊಂಡು ಅದ್ರ ಹಿಂದ್ಗಡೆ ಆ ಒಂದು ಪ್ರತಿಭೆಯನ್ನ ಇಟ್ಬಿಟ್ಟು ರೌಂಡ್ ಹೊಡಿತಾ ಇರ್ತಾನೆ. ಆಗ ತಕ್ಷಣ ಹೋಗ್ಬಿಟ್ಟು ಇವನು ಒಂದ್ ಏಟ್ ಕೊಟ್ಬಿಟ್ಟು ನೀನ್ ಬಾ ಫಾದರ್ ಹತ್ರ ಅಂತೇಳಿ ಕರ್ಕೊಂಡ್ ಬರ್ತಾನೆ. ಕರ್ಕೊಂಡ್ ಬಂದಾಗ ಫಾದರ್ ಹೇಳ್ತಾರೆ, ಯಾಕಪ್ಪ ನೀನ್ ಈ ತರ ಮಾಡ್ದೆ ಅಂತ ಹೇಳುವಾಗ, ಫಾದರ್ ನಮ್ಮ ಅಪ್ಪ ಹೇಳಿದ್ರು yesu ಸ್ವಾಮಿ ಹತ್ರ ಏನ್ ಕೇಳಿದ್ರು ಕೊಡ್ತಾರೆ ಅಂತ, ಹಾಗಾಗಿ ನಾನ್ ಕೇಳ್ಕೊಂಡೆ yesu ಸ್ವಾಮಿ ಹತ್ರ ನನ್ಗೆ ಒಂದು ಸೈಕಲ್ ಬೇಕು, ಆ ಸೈಕಲ್ ಕೊಟ್ಟಾದ್ಮೇಲೆ ನಿನ್ನನ್ನ ಒಂದ್ ರೌಂಡ್ ಓಡಿಸ್ತೀನಿ ಅಂತ ಕೇಳ್ಕೊಂಡೆ, ಹಾಗಾಗಿ ನಾನು yesu ಸ್ವಾಮಿನ ತಗೊಂಡೋಗಿದ್ದೀನಿ ಅಂತ ಹೇಳುತ್ತೆ. ಅಂದ್ರೆ ಇದೊಂದು ನಮ್ಗೆ ತಮಾಷೆ ಅನ್ಸ್ಬೋದು ಸರ್, ಆದ್ರೆ ಆ ಮಗುವಿನಲ್ಲಿ ಇದ್ದಂತಹ ಒಂದು ವಿಶ್ವಾಸವನ್ನ ನಾವಿಲ್ಲಿ ಕಾಣ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಬಲಿಪೂಜೆಯಲ್ಲಿ ವಿಶೇಷವಾಗಿ ಬಾಲ yesu ವಿನಲ್ಲಿ ನಾವ್ ಏನೇ ಒಂದು ಕೋರಿಕೆಗಳನ್ನ ಕೇಳ್ಕೊಂಡ್ರು ಕೂಡ ಅವರು ನಮ್ಗೆ ಖಂಡಿತವಾಗಿಯೂ ಕೊಡ್ತಾರೆ. ಹಾಗಾಗಿ ಈ ತರ ಅವರನ್ನ ಭಕ್ತಿಯಿಂದ ಅವರನ್ನ ಸ್ಮರಣೆ ಮಾಡ್ತಾ ಆ ದಿನ ಪೂಜೆ ಎಲ್ಲ ಆದ ನಂತರ ಕೇಕನ್ನ ಹಂಚುತ್ತಾ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಪ್ರತಿಯೊಬ್ಬರಿಗೂ ಶುಭಾಶಯಗಳನ್ನ ಕೋರುತ್ತಾ ನಾವು ಮನೆಗಳಿಗೆ ವಾಪಸ್ ಬರ್ತೀವಿ. ಇದು ಆ ದಿನದ ವಿಶೇಷತೆಯಾಗಿರುತ್ತೆ ಸರ್.
ಮೇಡಮ್, ಹಾಗೇನೆ ಈ cristmas ಹಬ್ಬದ ದಿನ ಮನೆಯಲ್ಲಾಗಿರ್ಬೋದು ಅಥವಾ ಚರ್ಚ್ಗಳಲ್ಲಾಗಿರ್ಬೋದು ಪ್ರಮುಖವಾಗಿ ಕ್ರೈಸ್ತ ಧಾರ್ಮಿಕ ಆಚರಣೆ ಮಾಡಲೇಬೇಕು ಅನ್ನೋಂಥದ್ದು ಯಾವ್ಯಾವ್ದಿದೆ ಮೇಡಮ್?
ಸರ್, ಈಗ ನೋಡಿ, ಪ್ರತಿಯೊಂದಕ್ಕೂ ಕೂಡ ಕೆಲವೊಂದು ಆಚರಣೆಗಳಿರುತ್ತೆ. ಹೀಗಾಗಿ cristmas ಅಂದ ತಕ್ಷಣ ಅದೊಂದು ಆಗಮನ ಕಾಲ ಅಂತ ನಮ್ಗೆ ಶುರುವಾಗುತ್ತೆ. ಅಂದ್ರೆ ಆಗಮನ ಮೀನ್ಸ್ ಬರುವುದು, ಹೌದಲ್ವಾ? ಹಾಗಾಗಿ yesu ಕ್ರಿಸ್ತರು ಈ ಒಂದು ಸಮಾಜಕ್ಕೆ ಬರುವಂತಹ ಒಂದು ಸಮಯವಾಗಿರುತ್ತೆ. ಹಾಗಾಗಿ ನಾವು ಸರಿಯಾದ ರೀತಿಯಲ್ಲಿ ಅವರನ್ನ ನಮ್ಮ ಅಂತರಂಗಕ್ಕೆ ಕರೆದುಕೊಳ್ಳೋದಕ್ಕೋಸ್ಕರ ಸಿದ್ಧವನ್ನ ಮಾಡ್ಕೊಳ್ಬೇಕಾಗುತ್ತೆ. ಮತ್ತೆ ಕೇವಲ ಶಾರೀರಿಕ ಆಸೆ ಆಕಾಂಕ್ಷೆಗಳನ್ನ ಬಯಸದೆ ಸರ್, ನಾವು ಆಧ್ಯಾತ್ಮಿಕವಾಗಿ ದೇವರ ಬರುವಿಕೆಗಾಗಿ ನಾವು ಕಾಯ್ತಾ ಇರ್ತೀವಿ. ಮತ್ತೆ ನಮ್ಮಲ್ಲಿರುವಂತ ದ್ವೇಷ, ಕೋಪ, ಅಸೂಯೆ, ಹೊಟ್ಟೆಕಿಚ್ಚು, ನಾನತ್ವ ಎಲ್ಲವನ್ನ ಬಿಟ್ಟು yesu ವಿನಂತಹ ಸರಳ ಸ್ವಭಾವವನ್ನ ನಮ್ಮಲ್ಲಿ ಅಳವಡಿಸ್ಕೊಳ್ಬೇಕು ಅಂತೇಳಿ ನಾವು ಪ್ರಯತ್ನವನ್ನ ಮಾಡ್ತೀವಿ. ಹಾಗಾಗಿ ಈ ಒಂದು ಧಾರ್ಮಿಕ ಒಂದು ಭಕ್ತಿಯಲ್ಲಿ ನಮ್ಗೆ ವಿಶೇಷವಾಗಿ ಹೇಳ್ಕೊಡೋದೇನಂದ್ರೆ, ನಾವು ಯಾವಾಗಲೂ ಬೇರೆಯವರ ಬಗ್ಗೆ ಯೋಚನೆಯನ್ನ ಮಾಡ್ಬೇಕು, ಬೇರೆಯವರಿಗೋಸ್ಕರ ಜೀವಿಸ್ಬೇಕು. ಈಗ yesu ಸ್ವಾಮಿ ನೋಡಿ ತಮಗೋಸ್ಕರ ಏನನ್ನೂ ಮಾಡ್ಲಿಲ್ಲ.
ಅವರು ಮಾನವನಾಗಿ ಧರೆಗೆ ಬಂದಿದ್ದೇ ಪಾಪಿಗಳಿಗೋಸ್ಕರ. ಹಾಗಾಗಿ ನಾವೇನ್ ಮಾಡ್ಬೇಕು ಅಂದ್ರೆ yesu ವಿನ ಸರಳ ಸ್ವಭಾವವನ್ನ ನಾವು ಅಳವಡಿಸ್ಕೊಳ್ಬೇಕು ಅಂತೇಳಿ ಈ ಒಂದು ನಿಟ್ಟಿನಲ್ಲಿ ಬಹಳ ಶ್ರದ್ಧೆಯಿಂದ ನಾವು ಪ್ರಾರ್ಥನೆಯನ್ನ ಮಾಡ್ತೇವೆ. ಹಾಗೆ ಜೀವನದಲ್ಲಿ ಮಾತ್ರ ದೇವರು ನಮ್ಮಲ್ಲಿ ನೆಲೆಸಲು ಸಾಧ್ಯ ಎಂಬ ಸತ್ಯವನ್ನ ನಾವು ಅರ್ಥಕೊಳ್ಳೋದಕ್ಕೆ ಪ್ರಯತ್ನವನ್ನ ಮಾಡ್ತೀವಿ ಸರ್. ಹಾಗೇನೆ ಪವಿತ್ರ ಬಲಿ ಪೂಜೆಯಲ್ಲಿ ಭಾಗವಹಿಸಿ yesu ವಿನ ಜನನ, ಮರಣ ಮತ್ತು ಪುನರುತ್ಥಾನ ಇವೆ ಮೂರನ್ನು ಕೂಡ ನಾವು ಬಹಳ ಭಕ್ತಿಯಿಂದ ಇದರ ಬಗ್ಗೆ ಧ್ಯಾನಿಸ್ತೇವೆ. ಇದಕ್ಕಿಂತ ಮುಖ್ಯವಾಗಿ yesu ತೋರಿದಂತಹ ಶಾಂತಿ, ಪ್ರೀತಿ, ದಯೆ, ಕರುಣೆ, ಸಹಾಯವನ್ನ ಇತರರೊಂದಿಗೆ ಹಂಚಿಕೊಳ್ಳೋದು ಇದು ನಮ್ಮ ಧಾರ್ಮಿಕ ಆಚರಣೆಯ ಮುಖ್ಯ ಉದ್ದೇಶವಾಗಿರುತ್ತೆ ಸರ್.
ಮೇಡಮ್, ಹಾಗೇನೆ ಈ cristmas ಹಬ್ಬದ ದಿನ ಮತ್ತೊಂದು ನಾವು ವಿಶೇಷತೆಯನ್ನು ಕಾಣ್ತೀವಿ ಅಂದರೆ ಸಾಂತಾ ಕ್ಲಾಸ್. ಯಾರು ಇವರು ಮೇಡಮ್ ಸಾಂತಾ ಕ್ಲಾಸ್?
ಹೌದು
ಅವರು ಮಕ್ಕಳಿಗೆ ಏಕೆ ವಿಶೇಷ? ಅವರನ್ನ ಕಂಡ್ರೆ ಮಕ್ಕಳಿಗೆ ಯಾಕೆ ಇಷ್ಟ ಮೇಡಮ್?
ಸರ್, ಇದು ಸ್ಯಾಂಟಾಕ್ಲೋಸ್ ಅಂತ ಅಂದ್ರೆ ಒಂದು ಸಂದೇಶವನ್ನ ನೀಡುವಂತಹ ಒಬ್ಬ ಮನುಷ್ಯ, ಬೇರೆ ಯಾರು ಅಲ್ಲ ಸಂದೇಶವನ್ನ ಕೊಡುವಂತವ್ರು. ಅಂದ್ರೆ ಆಗಿನ ಕಾಲದಲ್ಲಿ ನಮಗೆ ದೇವದೂತರ ಸಂದೇಶವನ್ನ ಕೊಟ್ರು, ಹೌದಲ್ವಾ?
ಹಾ.
ಅದೇ ರೀತಿ ಈಗ ನಮ್ಗೆ ಡೈರೆಕ್ಟ್ ಆಗಿ ದೇವದೂತರೇ ಬರೋದಿಲ್ಲ. ಹಾಗಾಗಿ ನಾವೇನ್ ಮಾಡ್ತೀವಿ ಅಂದ್ರೆ ಅವರ ಒಂದು ಪ್ರತಿಭೆ ಆಗಿರ್ಬೋದು ಅಥವಾ ಅವರ ಒಂದು ಇನ್ಸ್ಟೆಡ್ ಆಫ್ that ಅಂದ್ರೆ ಏಂಜಲ್ಸ್ ಬದಲಾಗಿ ಈ ಒಬ್ಬ ಸ್ಯಾಂಟಾಕ್ಲೋಸ್ ಎನ್ನುವಂತಹ ವ್ಯಕ್ತಿ ನಮ್ಗೆ ಉಡುಗೊರೆಯನ್ನ ತರ್ತಾರೆ ಎನ್ನುವಂತಹ ನಂಬಿಕೆ ನಮ್ಮಲ್ಲಿದೆ ಸರ್.
ಹ್ಮ್
ಈಗ್ಲೂ ಕೂಡ ಅಷ್ಟೇ ನೋಡಿ, ನಾವು ಶಾಲೆಗಳೆಲ್ಲ cristmas ಹಬ್ಬವನ್ನ ಆಚರಿಸ್ಬೇಕಾದ್ರೆ ಈ ಸ್ಯಾಂಟಾಕ್ಲೋಸ್ ಹಾಕುವಂತ ವ್ಯಕ್ತಿ ಏನ್ ಮಾಡ್ತಾರೆ ಅಂದ್ರೆ ತಮ್ಮ ಬಳಿ ಹಲವಾರು ಸ್ವೀಟ್ ಆಗಿರ್ಬೋದು, ಗಿಫ್ಟ್ ಆಗಿರ್ಬೋದು, ಇದನ್ನೆಲ್ಲವನ್ನ ಇಟ್ಕೊಳ್ತಾರೆ. ಇಟ್ಕೊಂಡಾಗ ಅದು ನಾವ್ ಏನ್ ಮಾಡ್ತೀವಿ, ಮಕ್ಳು ನನ್ಗ್ ಕೊಡ್ಲಿ ನನ್ಗ್ ಕೊಡ್ಲಿ ಅಂತ ಕಾಯ್ತೀವಿ. ಅಂದ್ರೆ ದೇವರಿಂದ ಬರುವಂತಹ ವ್ಯಕ್ತಿ ನಮ್ಗೆ ಏನಾದ್ರೂ ಒಂದು ಗಿಫ್ಟ್ ಕೊಡ್ತಾರೆ ಅನ್ನುವಂತ ಒಂದು ಹಂಬಲ ಅಷ್ಟೇ ಸರ್.
ಹ್ಮ್ ಹ್ಮ್
ಹಾಗಾಗಿ ಇಂದಿಗೂ ಕೂಡ ಒಂದು ರೂಢಿಯಲ್ಲಿದೆ, ಅದು ಬಹಳ ಖುಷಿ ಆಗುತ್ತೆ. ಅವ್ರು ಬರ್ತಾರೆ ಅಂದ್ರೆ ಮಕ್ಕಳೆಲ್ರು ಬಹಳ ಖುಷಿ ಪಡ್ತಾರೆ.
ಹೌದು.
ಇಷ್ಟೇನೆ ಏನಂದ್ರೆ ಅವ್ರು ನನ್ಗೆ ಏನಾದ್ರೂ ಕೊಡ್ತಾರೆ ಅಂದ್ರೆ ದೇವರಿಂದ ನಮ್ಗೆ ಏನಾದ್ರೂ ತೆಗೆದುಕೊಂಡ್ ಬರ್ತಾರೆ ಅನ್ನುವಂತ ಒಂದು ಉದ್ದೇಶ ಅಷ್ಟೇ ಸರ್.
ಹ್ಮ್ ಹ್ಮ್ ಹ್ಮ್. ಹಾಗೇನೆ ಮೇಡಮ್, ನಮ್ಮ ಭಾರತ ದೇಶದಲ್ಲಿ ಆಚರಣೆ ಮಾಡುವಂಥ cristmas ಹಬ್ಬಕ್ಕೂ ಇತರ ಬೇರೆ ವಿದೇಶಗಳಲ್ಲಿ ಆಚರಣೆ ಮಾಡುವಂಥ cristmas ಹಬ್ಬಕ್ಕೂ ಏನಾದರೂ ವ್ಯತ್ಯಾಸ ಇದೆಯಾ?
ಸರ್, ಸಾಮಾನ್ಯವಾಗಿ ಈಗ ನೋಡಿ, ಹೊರಗಡೆ ದೇಶದವರು cristmas ಅಂದ್ರೆ ನಮ್ಗಿಂತ ಎರಡು ಪಟ್ಟು ಜಾಸ್ತಿ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾರೆ.
ಹ್ಮ್
ಅವರು ಕೇವಲ ಒಂದು ಕುಡಿತ ಅಥವಾ ತಿನ್ನೋದು ಆ ರೀತಿಯಲ್ಲಿ ಮಾಡ್ಬೋದು.
ಹ್ಮ್
ಆದ್ರೆ ನಮ್ಮಲ್ಲಿ ಸಾಮಾನ್ಯವಾಗಿ ಭಾರತೀಯರಲ್ಲಿ ಒಂದು ಧಾರ್ಮಿಕತೆ ಅನ್ನೋದು ಬಹಳ ಮನೆ ಮಾಡಿರುತ್ತೆ.
ಹೌದು.
ಹಾಗಾಗಿ ನಾವೇನ್ ಮಾಡ್ತೀವಿ, ಹೊರಗಿನ ಒಂದು ಆಡಂಬರಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಕೊಡೋದಿಲ್ಲ.
ಹ್ಮ್
ಬದಲಾಗಿ ಪರಸ್ಪರ ಸಹಾಯವನ್ನ ಮಾಡೋದು, ಬಡಬಗ್ಗರ ಬಗ್ಗೆ ಗಮನವನ್ನ ಹರಿಸೋದು, ಮತ್ತೆ ರೋಗಿಗಳನ್ನ ಹೋಗಿ ಸಂಧಿಸೋದು, ಹಾಗೆ ಇನ್ನು ಹಲವಾರು ರೀತಿಯಲ್ಲಿ ಒಂದು ಸೇವೆಗಳನ್ನ ಮಾಡುವುದಕ್ಕೆ ಈ ಒಂದು cristmas ಸಮಯದಲ್ಲಿ ನಾವು ಮುಂದೆ ಬಂದಿರ್ತೀವಿ ಸರ್.
ಹ್ಮ್. ಹಾಗಿದ್ರೆ ಮೇಡಮ್, ಈ cristmas ಹಬ್ಬದ ಒಟ್ಟು ಆಚರಣೆ ಏನು ಸಂದೇಶವನ್ನ ಸಾರುತ್ತೆ ಮೇಡಮ್?
ಈಗ ನೋಡಿ ಸರ್, cristmas ಹಬ್ಬದ ಮುಖ್ಯ ಸಂದೇಶ ಅಂದ್ರೆ ಪಾಪವನ್ನ ಬಿಟ್ಟು ಬಾಳ್ಬೇಕು ಸರ್.
ಹ್ಮ್
yesu ಕ್ರಿಸ್ತರು ಪಾಪಿಗಳಿಗೋಸ್ಕರನೇ ಬಂದಂತವ್ರು. ಹಾಗಾಗಿ ನಾವೇನ್ ಮಾಡ್ಬೇಕು, ಅವ್ರು ನಮಗೋಸ್ಕರ ಪಾಪವನ್ನ ಅಳಿಸೋದಕ್ಕೋಸ್ಕರ ಬಂದಂತಹ ವ್ಯಕ್ತಿ ಆಗಿದ್ರಿಂದ ಅಟ್ಲೀಸ್ಟ್ ನಾವು ಒಂದು ಸ್ವಲ್ಪ ಆದ್ರೂ ಅವರ ಬಗ್ಗೆ, ಅವರ ತ್ಯಾಗದ ಬಗ್ಗೆ ಸ್ಮರಿಸ್ಕೊಳ್ಬೇಕು. ಹಾಗಾಗಿ ನಾವು ಒಂದು ಸ್ವಲ್ಪ ಪಾಪವನ್ನ ತ್ಯಜಿಸಿ ನಿತ್ಯ ಜೀವದ ಕಡೆ ಗಮನವನ್ನ ಹರಿಸ್ಬೇಕು.
ಹ್ಮ್
ಮತ್ತೆ ಪ್ರೀತಿ, ಶಾಂತಿ, ಸಹೋದರತ್ವ, ಪರಸ್ಪರ ಕ್ಷಮಾಗುಣ ಮತ್ತೆ ಹಂಚಿಕೊಳ್ಳುವಂತಹ ಮನೋಭಾವನೆಯನ್ನ ನಾವು ಬೆಳೆಸ್ಕೊಳ್ಬೇಕು ಸರ್.
ಹ್ಮ್
ದೇವರು ಎಲ್ಲರನ್ನ ಸಮಾನವಾಗಿ ಪ್ರೀತಿಸ್ತಾರೆ ಎಂಬ ಸಂದೇಶವನ್ನ ಈ ಒಂದು ಹಬ್ಬದಲ್ಲಿ ನಾವು ಸಾರ್ತೇವೆ ಸರ್. ಯಾಕಂದ್ರೆ ದೇವರಿಗೆ ಯಾವುದೇ ಭೇದ ಭಾವವಿಲ್ಲ, ದೇವರು ಎಲ್ಲರನ್ನ ಸಮಾನವಾಗಿ ಕಾಣುವಂತವ್ರು. ಹಾಗಾಗಿ ನಾವೆಲ್ಲರೂ ಒಂದೇ ಎಂಬ ಒಂದು ಭಾವನೆಯನ್ನ ನಾವು ಈ cristmas ಹಬ್ಬದಲ್ಲಿ ವಿಶೇಷವಾಗಿ ಸಾರ್ತೇವೆ ಸರ್.
ಬಹಳ ಸಂತೋಷ ಮೇಡಮ್, ಸಾಕಷ್ಟು ವಿಚಾರಗಳನ್ನು ಈ cristmas ಹಬ್ಬದ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ತಾ ಬಂದ್ರಿ. ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದ್ದೀವಿ. ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಿರೋಂಥ ನಮ್ಮ Janadhwani ಕೇಳುಗರಿಗಾಗಿರ್ಬೋದು, ಹಾಗೆಯೇ ಸಮುದಾಯದ ಜನತೆಗೆ ಈ cristmas ಹಬ್ಬದ ದಿನ ಏನು ಸಂದೇಶವನ್ನು ಕೊಡೋದಕ್ಕೆ ಇಷ್ಟಪಡ್ತೀರಾ?
ಓಕೆ ಸರ್, ಬಹಳ ಖುಷಿಯಾಗುತ್ತೆ ಸರ್. ಯಾಕಂತಂದ್ರೆ ಈ ಒಂದು Janadhwani ಕೇಳುವವರಿಗೆ ಒಂದು ಮಾಹಿತಿಯನ್ನ ಕೊಡೋದು ಅಂತಂದ್ರೆ ಬಹಳ ಒಂದು ಹೆಮ್ಮೆಯ ವಿಷಯನೇ ಆಗಿರುತ್ತೆ. ಈ ಒಂದು cristmas ನಮ್ಮ ಜೀವನದಲ್ಲಿ ಪ್ರೀತಿ, ಕ್ಷಮೆ ಮತ್ತು ಸೇವಾ ಮನೋಭಾವನೆಯನ್ನ ಹೆಚ್ಚಿಸ್ಬೇಕು. ಬಡವರು, ರೋಗಿಗಳು, ನಿರ್ಗತಿಕರು ಮತ್ತು ನೋವಿನಲ್ಲಿರುವವರ ಜೊತೆ ನಿಲ್ಲುವಂತಹ ಹೃದಯವನ್ನ ಭಗವಂತ ನಮಗೆಲ್ಲರಿಗೂ ಕರುಣಿಸಲಿ ಎಂದು ಕೇಳ್ಕೊಳ್ತೇನೆ. ಹಾಗೇನೆ ಯಾವುದೇ ಜಾತಿ, ಧರ್ಮ, ಭಾಷೆ ಎನ್ನದೇ ನಾವೆಲ್ಲರೂ ಒಂದೇ ಎಂಬ ಮನೋಭಾವನೆಯಲ್ಲಿ ಜೀವಿಸ್ಬೇಕು. ಹಾಗೆ ಕೇವಲ ಗಂಡು ಹೆಣ್ಣು ಎಂಬ ಎರಡೇ ಜಾತಿಯನ್ನ ದೇವರು ಸೃಷ್ಟಿ ಮಾಡಿರುವಂಥದ್ದು. ನಾವಾದ್ರೆ ಏನ್ ಮಾಡ್ತಾ ಇದೀವಿ, ನಮ್ಮ ಸ್ವಾರ್ಥದಿಂದ ಹೆಜ್ಜೆ ಹೆಜ್ಜೆಗೂ ಜಾತಿ ಧರ್ಮವನ್ನ ಹುಟ್ಟು ಹಾಕ್ತಾ ಇದ್ದೀವಿ ಸರ್. ಹಾಗಾಗಿ ಆ ಒಂದು ಅಶಾಂತಿಯನ್ನ ತೊರೆದು ಇದೆಲ್ಲವನ್ನ ಬದಿಗೊತ್ತಿ ನಾವೆಲ್ಲರೂ ಒಂದೇ ಎಂಬ ಒಂದು ಸಹೃದಯವನ್ನ ನಾವು ಬೆಳೆಸ್ಕೊಳ್ಬೇಕು. ಕೇಳುಗರೆಲ್ಲರಿಗೂ ಕೂಡ ನಾನು ಕೇಳ್ಕೊಳ್ಳೋದಿಷ್ಟೇ, ನಾವೆಲ್ಲರೂ ಒಂದೇ. ಕೇವಲ ನಮ್ಮಲ್ಲಿರುವಂತಹ ದ್ವೇಷ, ಕೋಪ, ಅಸೂಯೆ, ಹೊಟ್ಟೆ ಕಿಚ್ಚು, ಮತ್ಸರ ಇವೆಲ್ಲವನ್ನ ತೊರೆದು ಹಿಂದೂ, ಕ್ರೈಸ್ತ, ಮುಸ್ಲಿಂ ಎಲ್ಲರೂ ಕೂಡ ಒಂದೇ ತಾಯಿಯ ಮಕ್ಕಳು ಎಂಬ ಒಂದು ಭಾವನೆಯಲ್ಲಿ ಜೀವಿಸ್ಬೇಕು. ಇದನ್ನೇ ಆ ಭಗವಂತನು, ಅಂದ್ರೆ ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಕ್ರೈಸ್ತರಾಗಿರ್ಬೋದು, ನಮ್ಮ ದೇವರುಗಳು ಕೇಳೋದು ಒಂದೇ, ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳಂತಿರ್ಬೇಕು ಅಂತೇಳಿ. ಹಾಗಾಗಿ ಕೇಳುಗರೆಲ್ಲರಲ್ಲೂ ಕೂಡ ನನ್ನ ಮನವಿ ಏನಂದ್ರೆ, ನಮ್ಮಲ್ಲಿರುವಂತ ಎಲ್ಲಾ ಒಂದು ಕೆಟ್ಟ ಆಲೋಚನೆಗಳನ್ನ ಬಿಟ್ಟು ಇತರರಿಗೋಸ್ಕರ, ಇತರರ ಒಳ್ಳೆಯದಕ್ಕೋಸ್ಕರ ನಾವು ಜೀವಿಸೋಣ ಅಂತೇಳಿ ಈ ಕಾರ್ಯಕ್ರಮದ ಮೂಲಕ ತಮ್ಮೆಲ್ಲರನ್ನ ಆಶಿಸುತ್ತೇನೆ.
ಬಹಳ ಸಂತೋಷ ಮೇಡಮ್, ಇಷ್ಟೊತ್ತು cristmas ಹಬ್ಬದ ವಿಶೇಷ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಈ cristmas ಹಬ್ಬದ ಹಿನ್ನೆಲೆ ಆಗಿರ್ಬೋದು, ಈ ವರ್ಷದ ವಿಶೇಷತೆ ಆಗಿರ್ಬೋದು, yesu ಕ್ರಿಸ್ತರವರ ಜೀವನ ಸಂದೇಶ, ಮಾನವರಿಗಾಗಿ ಅವರು ಮಾಡಿದಂಥ ಬೋಧನೆಗಳಾಗಿರ್ಬೋದು, ಮನುಷ್ಯರಿಗಾಗಿ ತಾವು ಮಾಡಿದಂಥ ತ್ಯಾಗ ಆಗಿರ್ಬೋದು, ಈ cristmas ಹಬ್ಬವನ್ನು ಮನೆಯಲ್ಲಿ ಯಾವ ರೀತಿಯಾದಂಥ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಗುತ್ತೆ, ಚರ್ಚ್ಗಳಲ್ಲಿ ಈ ಹಬ್ಬವನ್ನು ಯಾವ ರೀತಿ ಸಾಂಪ್ರದಾಯಿಕವಾಗಿ ಆಚರಣೆ ಮಾಡೋದಾಗಿರ್ಬೋದು, ಪ್ರಮುಖವಾಗಿ ಹಬ್ಬದ ದಿನ ಆಚರಿಸುವಂಥ ಕೆಲವೊಂದು ಧಾರ್ಮಿಕ ಆಚರಣೆ, ಒಟ್ಟಾರೆಯಾಗಿ ಈ cristmas ಹಬ್ಬದ ಸಮಗ್ರ ಸಂದೇಶವನ್ನು ಹಾಗೂ ಮಾಹಿತಿಯನ್ನು ಇಂದಿನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ನಮ್ಮ ಕೇಳುಗರೊಂದಿಗೆ ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ madam.
Thank you sir, thank you. ತಮಗೂ ಕೂಡ ಹಾಗೆ ನಮ್ಮ Janadhwani ಕೇಳುಗರೆಲ್ಲರಿಗೂ ಕೂಡ ಹರ್ಷಭರಿತ cristmas ಹಬ್ಬದ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೀನಿ ಸರ್. ಧನ್ಯವಾದಗಳು ಸರ್.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ cristmas ಹಬ್ಬದ ವಿಶೇಷ ಕಾರ್ಯಕ್ರಮದಲ್ಲಿ cristmas ಹಬ್ಬದ ಹಿನ್ನೆಲೆ ಆಗಿರ್ಬೋದು, ಅದರ ಆಚರಣೆಯ ವಿಧಾನ ಆಗಿರ್ಬೋದು, yesu ಕ್ರಿಸ್ತರವರ ಜೀವನ ಚರಿತ್ರೆ, ಅವರ ಜೀವನ ಸಂದೇಶ ಆಗಿರ್ಬೋದು, ಈ ಹಬ್ಬವನ್ನು ಆಚರಣೆ ಮಾಡೋ ಮುಖಾಂತರ ದೇಶದ ಜನರಲ್ಲಿ ನಾವು ಯಾವ ರೀತಿಯಾದಂಥ ಒಂದು ನಾವೆಲ್ಲ ಒಂದು ಎಂಬ ಭಾವನೆಯಿಂದ ಬದುಕಬೇಕು ಎಂಬ ವಿಚಾರಗಳನ್ನು ಒಳಗೊಂಡಂತೆ ಹಲವಾರು ಸ್ಫೂರ್ತಿದಾಯಕ ಮಾಹಿತಿಗಳನ್ನು ಈ ಒಂದು ಕಾರ್ಯಕ್ರಮದ ಮೂಲಕ ಇಷ್ಟೊತ್ತು ನಮ್ಮ ಜೊತೆ ಹಂಚಿಕೊಂಡಂಥವ್ರು ಮೈಸೂರಿನ ಕ್ರೈಸ್ಟ್ ಕಿಂಗ್ ಕಾನ್ವೆಂಟ್ ಶಾಲೆಯ ಶಿಕ್ಷಕರಾದಂಥ ಶ್ರೀಮತಿ ವಿಜಯಕುಮಾರಿರವರು. ಇದಾಗಿತ್ತು ಇವತ್ತಿನ ನಮ್ಮ cristmas ಹಬ್ಬದ ವಿಶೇಷ ಕಾರ್ಯಕ್ರಮ. ಮತ್ತೊಮ್ಮೆ ತಮ್ಮೆಲ್ಲರಿಗೂ cristmas ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ಮತ್ತೊಂದು ದಿನದಲ್ಲಿ ಆ ದಿನದ ವಿಶೇಷತೆಯನ್ನು ಕುರಿತು ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಮಹಿಮೆಯು ಸಲ್ಲಲಿ ಪಿತನಿಗೆ, ಶಾಂತಿಯು ಭುವಿಯಲಿ ಮನುಜಗೆ. ಸಸಾನಿದ ನಿನಿದಪ ಸಸಾನಿದ ನಿರಿನಿಸ ಸಸಾನಿದ ನಿನಿದಪ ಸಸಾನಿದ ನಿರಿನಿಸ.